ಅತ್ತಿಕಟ್ಟಿ ತಾಂಡಾದಲ್ಲಿ ರೈತನ ಬೆಳೆದ ಗೋವಿನ ಜೋಳಕ್ಕೆ ಬೆಂಕಿ, 25 ಲಕ್ಷ ರೂಪಾಯಿ ನಷ್ಟ. ದುಷ್ಕರ್ಮಿಗಳಿಂದ ಬೆಳೆ ನಾಶ, ಪೊಲೀಸರ ತನಿಖೆಗೆ ಆಗ್ರಹ. ಮುಂಡರಗಿ ತಾಲೂಕಿನ ಅತ್ತಿಕಟ್ಟಿ ತಾಂಡಾ ವ್ಯಾಪ್ತಿಯಲ್ಲಿ ದುಷ್ಕರ್ಮಿಗಳು ರೈತನೊಬ್ಬರ ಜೀವನಾಧಾರವನ್ನೇ ಸುಟ್ಟುಹಾಕಿರುವ ಹೃದಯವಿದ್ರಾವಕ ಘಟನೆ ಮಂಗಳವಾರ ತಡರಾತ್ರಿ ನಡೆದಿದೆ. ಅತ್ತಿಕಟ್ಟಿ ತಾಂಡಾ ನಿವಾಸಿಗಳಾದ ರೈತ ಗಣೇಶ ಧನಸಿಂಗ್ ಚವ್ಹಾಣ ಹಾಗೂ ಗೋಪಿ ಧನಸಿಂಗ್ ಚವ್ಹಾಣ ಇವರು ತಮ್ಮ ಕೃಷಿ ಜಮೀನಿನಲ್ಲಿ ಬೆಳೆದಿದ್ದ ಗೋವಿನ ಜೋಳದ ಸುಮಾರು 100 ಟ್ರಾಕ್ಟರ್ಗಳಷ್ಟು ರಾಶಿಗೆ ಅಪರಿಚಿತ ದುಷ್ಕರ್ಮಿಗಳು ಉದ್ದೇಶಪೂರ್ವಕವಾಗಿ ಬೆಂಕಿ ಹಚ್ಚಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಘಟನೆಯಲ್ಲಿ ಸುಮಾರು 20ರಿಂದ 25 ಲಕ್ಷ ರೂಪಾಯಿ ಮೌಲ್ಯದ ಗೋವಿನ ಜೋಳ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿದ್ದು, ರೈತ ಕುಟುಂಬ ತೀವ್ರ ಆಘಾತಕ್ಕೊಳಗಾಗಿದೆ. ಬೆಂಕಿಯ ಜ್ವಾಲೆಗಳು ಭಾರಿಯಾಗಿ ಕಾಣಿಸಿಕೊಂಡು ಕೆಲವೇ ನಿಮಿಷಗಳಲ್ಲಿ ಸಂಪೂರ್ಣ ಜೋಳದ ರಾಶಿ ಭಸ್ಮವಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಶಂಕಾಸ್ಪದ ಪರಿಸ್ಥಿತಿ. ರಾತ್ರಿ ವೇಳೆಯಲ್ಲಿ ಸಂಭವಿಸಿದ ಈ ಘಟನೆ ಅಪಘಾತವಲ್ಲ, ಪೂರ್ವಯೋಜಿತ ಕೃತ್ಯ ಎನ್ನುವ ಅನುಮಾನಗಳು ವ್ಯಕ್ತವಾಗುತ್ತಿವೆ. ರೈತರೊಂದಿಗೆ ಯಾವುದೇ ವೈಯಕ್ತಿಕ ವೈಷಮ್ಯವಿದೆಯೇ ಅಥವಾ ಬೆಳೆ ನಾಶ ಮಾಡುವ ಉದ್ದೇಶದಿಂದಲೇ ಈ ಕೃತ್ಯ ನಡೆದಿದೆಯೇ ಎಂಬ ಕುರಿತು ಗ್ರಾಮದಲ್ಲಿ ಚರ್ಚೆ ಜೋರಾಗಿದೆ. ರೈತ ಕುಟುಂಬದ ಆಕ್ರಂದನ. ತಮ್ಮ ಶ್ರಮದ ಫಲ ಕಣ್ಣೆದುರೇ ಸುಟ್ಟು ಹೋಗಿರುವುದನ್ನು ಕಂಡ ರೈತ ಗಣೇಶ ಚವ್ಹಾಣ ಹಾಗೂ ಕುಟುಂಬದವರು ಕಣ್ಣೀರಿಟ್ಟಿದ್ದಾರೆ. ಒಂದು ವರ್ಷಪೂರ್ತಿ ದುಡಿದು ಬೆಳೆದ ಬೆಳೆ ಕೆಲ ನಿಮಿಷಗಳಲ್ಲಿ ನಾಶವಾಗಿದೆ. ನಮಗೆ ನ್ಯಾಯ ಬೇಕು ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪೊಲೀಸರಿಗೆ ದೂರು. ಘಟನೆಯ ಮಾಹಿತಿ ಪಡೆದ ಮುಂಡರಗಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ದಾಖಲಿಸಿಕೊಂಡು ದುಷ್ಕರ್ಮಿಗಳ ಪತ್ತೆಗೆ ತನಿಖೆ ಕೈಗೊಂಡಿದ್ದಾರೆ. ಬೆಂಕಿ ಹಚ್ಚಿದವರನ್ನು ಶೀಘ್ರ ಪತ್ತೆ ಹಚ್ಚಿ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ರೈತರು ಹಾಗೂ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಈ ಘಟನೆ ರೈತ ಸಮುದಾಯದಲ್ಲಿ ಭಾರೀ ಆತಂಕ ಮೂಡಿಸಿದ್ದು, ಬೆಳೆ ರಕ್ಷಣೆಗೆ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಡಳಿತದ ಮೇಲೆ ಒತ್ತಡ ಹೆಚ್ಚಾಗಿದೆ.
Video continue.
ए बा, आपण पै पेती पेती सेल काढो रे। या, काई घरी करू रे? कतरा को बोलाव रे, कतरा को बोलाव येती।
अच्छे, इनको ही मार देते, अच्छे से।
या, काई बायो रे, खागे रे जान। मारना के रे।